ಮಳೆಗೆ ಕೆರೆ ಕೋಡಿ ಬಿದ್ದು ಸಂಭ್ರಮಿಸಿದ ಮೊದಲ ಕೆರೆ ನಗರಂಗೆರೆ ಎನಿಸಿಕೊಂಡಿದೆ. ಕೆರೆಗೆ ಕೋಡಿ ಬಿದ್ದ ಬೆನ್ನಲ್ಲೇ ಕೆಲವರು ಸೊಳ್ಳೆ ಪರದೆಯಿಂದ ಹರಿಯುತ್ತಿರುವ ಕೋಡಿಯಲ್ಲಿ ಗ್ರಾಮಸ್ಥರು ಮೀನು ಶಿಕಾರಿ ನಡೆಸಿ ಸಂಭ್ರಮಿಸಿದ್ದಾರೆ. ಚಳ್ಳಕೆರೆಯ ನಗರದ ಚರಂಡಿ ನೀರು ಹಾಗೂ ಮಳೆ ನೀರು ಸೇರಿ ಕೆರೆ ತುಂಬಿದ್ದು, ನೀರು ಕಲುಷಿತಗೊಂಡಿದ್ದರಿಂದ ಕೆರೆಯಲ್ಲಿದ್ದ ಮೀನು ಸಾವಿರಾರು ಮೀನುಗಳು ಸತ್ತು ದಡ ಸೇರಿದ್ದವು. ಈಗ ಮಳೆ ಬಂದು ಕೋಡಿ ಬಿದ್ದಿರುವುದರಿಂದ ಕೋಡಿ ನೀರಿನಲ್ಲಿ ಕೆಲವರು ಮೀನು ಶಿಕಾರಿಗೆ ಮುಂದಾಗಿದ್ದಾರೆ.
ಇಂದ.
ವಾಪಸ್ ಬರ್ತದವ.
ಹ್ಮ್.
ಮತ್ತೆ
ದಬಸ್ ಬರ್ತಾವಲ್ಲ, ಬಟ್ ವಾಪಸ್ ಬರ್ತಾವಲ್ಲ, ಅವು ಬೀಳ್ತದೆ.
ಅಂಗಡಿ ಸುದ್ದಿ ಮಾಡ್ಕೊಂತ ಬಂದ್ವಿ.
ಹ್ಮ್.
ಕೊಡ್.